ನಮಸ್ಕಾರ. ಸೊ ಈಗ ದ್ರಾಕ್ಷಿಲಿ ಭಾಳಷ್ಟು ಸಮಸ್ಯೆ ಏನಾಗಿದೆಪ್ಪ ಅಂದರೆ ನಿರಂತರ ಮಳೆ ಆಗ್ತಾ ಇದೆ. ಮುಂಗಾರಿಯಿಂದ ಶುರು ಆಗಿದ್ದು ಹಿಂಗಾರಿ ಶುರು ಆಗೋ ಟೈಮ್ ಮಧ್ಯದಲ್ಲಿ ಎಲ್ಲೂ ಸಹ ಬ್ರೇಕ್ ಇಲ್ಲ. ಬಿಸಿಲಿಲ್ಲದೆ ಏನಾಗಿದೆ, ಕಂಟಿನ್ಯೂ ಮಳೆ ಆಗಿರೋದ್ರಿಂದ ಬೇರುಗಳು ಇನ್ಆಕ್ಟಿವ್ ಆಗಿದೆ. ಯಾವಾಗ ಬೇರುಗಳು ಇನ್ಆಕ್ಟಿವ್ ಆಗ್ತದೆ, ಗಿಡದ ಮೊಳಕೆ ಪ್ರಮಾಣನೂ ಕಡಿಮೆ ಆಗ್ತದೆ, ಗಿಡ ಆರೋಗ್ಯವಾಗಿ ಬೆಳವಣಿಗೆ ಆಗೋದಿಲ್ಲ. ಹಾಗೆ ಇದೊಂದು ಉತ್ತಮವಾದಂಥ ಸಮಯದಲ್ಲಿ ಇದನ್ನು ನೀವು ಬಳಸ್ಬೋದು. ಒಂದು ಪ್ಲಾಟಿನಮು ಡೈಮಂಡ್ ಕಾಂಬಿನೇಷನ್ ನೀವು ಬಳಸೋದ್ರಿಂದ ಬೇರಲ್ಲಿ ಏನಾದ್ರು ಕೊಳೆ ರೋಗ ಇತ್ತಂದರೆ, ಬೇರಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂದರೆ ಸಂಪೂರ್ಣ ನಿಯಂತ್ರಣ ಆಗಿ ಮೊಳಕೆ ಪ್ರಮಾಣ ಚೆನ್ನಾಗಿ ಮಾಡ್ತದೆ. ಮೊಳಕೆನೂ ಒಳ್ಳೆ ಗುಣಮಟ್ಟದ ಮೊಳಕೆ ಬರೋಹಾಗೆ ಮಾಡ್ತದೆ. ಇಲ್ಲ ಅಂತಂದರೆ ಶಾಫ್ಟ್ ಎನಫ್ ಡೈಮಂಡ್ ಕಾಂಬಿನೇಷನಲ್ಲೂ ನೀವು ಹೋಗ್ಬೋದು. ಇದಕ್ಕೂ ಸಹ ಕೊಳೆ ರೋಗ ನಿಯಂತ್ರಣ ಆಗಿ ಬೇರ್ ಸಂಖ್ಯೆ ಚೆನ್ನಾಗಾಗ್ತದೆ. ಅಥವಾ ನೀವು ಶಾಫ್ಟ್ ಎನಫ್ ಪ್ಲಾಟಿನಮು ಈ ಕಾಂಬಿನೇಷನಲ್ಲೂ ಸಹ ಮೊದಲನೇ ಸಲಿಗೆ ನೀವು ಕೊಡೋದ್ರಿಂದ ನಿಮ್ಮ ಬೆಳೆಗಳು ಮೊಳಕೆ ಪ್ರಮಾಣ ಚೆನ್ನಾಗಿ ಬಂದು ಹೂವು ಕಾಯಿ ಜಾಸ್ತಿ ಇರುವಂಥ ಸಾಧ್ಯತೆ ಹೆಚ್ಚಿರ್ತದೆ.
ಇದನ್ನು ಡ್ರಿಪ್ಪಲ್ಲಿ ಬಿಡ್ಬೋದು, ಡ್ರಂಚ್ ಕೊಡ್ಬೋದು.
ಇದು ಡ್ರಿಪ್ಪಲ್ಲಿ ಅಥವಾ ಡ್ರೆಂಚು ಅಥವಾ ಯಾವುದೇ ರೀತಿ ಗೊಬ್ಬರಗಳ ಜೊತೆ ಮಿಶ್ರಣ ಮಾಡಿ ಕೊಡ್ಬೋದು.
ಇದು ಕೂಡ ಒಂದೊಂದು ಪ್ಯಾಕೆಟ್ 1 ಎಕರೆಗೆ.
ಒಂದು ಎಕರೆಗೆ ಒಂದೊಂದು ಪ್ಯಾಕೆಟ್ ಕಾಂಬಿನೇಷನಲ್ಲಿ ಕೊಡ್ಬೋದು. ಶಾಫ್ಟ್ ಎನಫ್ ಡೈಮಂಡು.
ಎಷ್ಟು ದಿನ ಆದಮೇಲೆ ಇದನ್ನು ರಿಪೀಟ್ ಮಾಡಬೇಕು ರೈತರು?
ಸೊ ಇದು ಒಂದ್ಸಲಿ ಸಾಕು. ನಂತರ ಆಮೇಲಿಂದ ರೆಗ್ಯುಲರ್ ಆಗಿ ಅವರು ಒಂದೊಂದೊಂದು ಕಾಂಬಿನೇಷನು 10 ದಿನಕ್ಕೆ ಅಂತರದಲ್ಲಿ ಆಲ್ಟರ್ನೇಟಿವ್ ಆಗಿ ರೆಗ್ಯುಲರ್ ಆಗಿ ಡ್ರಿಪ್ಪಲ್ಲಿ ಬಿಟ್ಕೊಂಡು ಹೋಗೋದ್ರಿಂದ ಅವರು ಕೊಡೋಂಥ ಗೊಬ್ಬರಗಳು ಯಾರು ಹಾಕಿರೋ ಅಂಥ ಸಾವಯವ ಗೊಬ್ಬರ ಅಥವಾ ರಾಸಾಯನಿಕ ಗೊಬ್ಬರ ಎಲ್ಲನೂ ಕರಗಿಸ್ಕೊಡೋದ್ರಿಂದ ಅವ್ರಿಗೆ ಉತ್ತಮವಾದಂಥ ಬೆಳೆ ರೋಗ ಮುಕ್ತವಾಗಿ ಚೆನ್ನಾಗಿ ಬೆಳವಣಿಗೆ ಬೆಳೆ ಸಿಗ್ತಾ ಹೋಗ್ತದೆ.
ಇದೆಲ್ಲನೂ ಬೇರೆ ಈಗ ನಾವು ನೀರಿನಲ್ಲಿ ಕರಗೋ ಗೊಬ್ಬರಗಳು ಕೊಡ್ತಿರ್ತೀವಿ, ಅದ್ರ ಜೊತೆ ಡ್ರಿಪ್ಪಲ್ಲಿ ಒತ್ತಿಸ್ಬೋದಾ?
ಅದ್ರ ಜೊತೆ ಡ್ರಿಪ್ಪಲ್ಲಿ ಒತ್ತಿಸ್ಬೋದು. ಅದ್ರದ್ದು ಕೆಲಸನ ಎಫಿಷಿಯೆಂಟ್ನ ಜಾಸ್ತಿ ಮಾಡ್ತದೆ, ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಸಂಗೆ ಮಾಡ್ತದೆ. ನೀವು 10 kg ಕೊಡೋ ಬದಲಿ ಇದ್ರ ಕಾಂಬಿನೇಷನ್ ಬರೀ 2 kg ಕೊಟ್ಟರು 10 kg ಈಕ್ವಲಲ್ಲಿ ಕೆಲಸ ಮಾಡ್ತಾ ಹೋಗ್ತದೆ.